ಅದು ಸ್ಟೇಟ್ ಲೆವೆಲ್ನಲ್ಲಿ ಒಂದು ರ್ಯಾಕೆಟ್, ಒಂದು ಏಳೆಂಟು ಜನ ಸೇರಿಕೊಂಡು ಫೇಕ್ ಸರ್ಟಿಫಿಕೇಟ್ಸ್ ಒಂದು ರ್ಯಾಕೆಟ್ ನಡೆಸ್ತಾರೆ.
ಸುಮ್ಮನೆ ಹಾಗೆ.
ಫೇಕ್ ಅಂದರೆ ಫಿಸಿಕಲ್ ಹ್ಯಾಂಡಿಕ್ಯಾಪ್ ಸರ್ಟಿಫಿಕೇಟ್.
ಹೌದು ಸರ್, ಹೌದು ಸರ್.
ಏನು ಅಡ್ವಾಂಟೇಜ್ ಏನು?
Sir, they'll claim reservation for professional courses.
ಹಾಂ ಹಾಂ
ಅದರಡಿ ಹ್ಯಾಂಡಿಕ್ಯಾಪ್ ಕೋಟ.
ಅದು ರೆಫರೆನ್ಸಿಗೆ ಇರಲಿ.
ಅದು ಮೆಡಿಕಲ್ ಡಿಪಾರ್ಟ್ಮೆಂಟಲ್ಲೇ ಯುಟಿಲೈಸ್ ಆಗಿದೆಯಾ, ಬೇರೆ ಕಡೆನೂ ಆಗಿದೆಯಾ?
ಬೇರೆ ಕಡೆನೂ ಇಂಜಿನಿಯರಿಂಗಿಗೆ, ಮೆಡಿಕಲ್ಗೆ, any professional course which claims reservation handicap ಕೋಟಾದಡಿಲಿ ಕೊಡ್ತಾರೆ ಅದು.
ಓಹೋ, ಹ್ಯಾಂಡಿಕ್ಯಾಪ್ ಕೋಟಾದಲ್ಲಿ ತಗೊಳಕ್ಕೋಸ್ಕರ.
ಹೌದು ಸರ್, ಹೌದು ಸರ್, ಅದಕ್ಕೆ ಪ್ರಯತ್ನ ಪಟ್ಟಿದ್ದಾರೆ.
ಹಾಂ ಹಾಂ ಅದು ಹೆಂಗೆ ಎಕ್ಸ್ಪೋಸ್ ಆಯ್ತು ಅದು?
ಸರ್, ಅದು ಸರ್ಟಿಫಿಕೇಟ್ ತಗೊಂಡು ಕ್ರಾಸ್ ಚೆಕ್ಗೆ ನಮಗೊಂದು ಮಾಹಿತಿ ಕಳಿಸ್ತಾರೆ ಮತ್ತು ನಿಮ್ಯಾನ್ಸ್ಗೊಂದು ಕಳಿಸಿದ್ರು.
ಹಾಂ
ನಮಗೂ ನಿಮ್ಯಾನ್ಸ್ಗೂ ಮಾಹಿತಿ ಕ್ರಾಸ್ ಚೆಕ್ಕಿಗೆ ಕಳಿಸಿದ್ರು.
ಹಾಂ
ಅದನ್ನು ಚೆಕ್ ಮಾಡಿದಾಗ we found the everything is fake. So ಅವಾಗ ನಮಗೆ ಎಲ್ಲ ರೆಕಾರ್ಡ್ಸ್ ತೊಗೊಂಡು ಬನ್ನಿ ಅಂತ ಹೇಳಿದ್ರು. We went and presented all.
ಇದು ಯಾವಾಗಿಂದ ನಡೆದಿರೋದು ಇದು?
ಸರ್, ಜೂನಲ್ಲಿ, ಜುಲೈನಲ್ಲಿ ಇದು FIR file ಆಗಿದೆ ಸರ್.
ಅಲ್ಲ, FIR ಯಾವೆಲ್ಲಾರ ಫೈಲ್ ಆಗಲಿ, ಈ ದಂಧೆ ಎಲ್ಲಿವರೆಗೂ, ಎಲ್ಲಿಂದ ಯಾವಾಗಿಂದ ನಡ್ಕೊಂಡ್ ಬಂದಿದೆ?
ಹಾಂ ಸರ್. ಸರ್, ಅದು we cannot exactly say sir. ಇವು ಇಲ್ಲಿ ಆ ಒಂದು ಇಲ್ಲಿ ಪರ್ಟಿಕ್ಯುಲರ್ ಆಗಿ ಆಗಿರುವಂಥ ಕೇಸು ಫೆಬ್ರವರಿನಲ್ಲಿ ಮಾಡಿದ್ದಾರೆ ಸರ್. ಫೆಬ್ರವರಿ ಮಂತಲ್ಲಿ ಅಪ್ಲೋಡ್ ಮಾಡ್ಕೊಂಡಿದ್ದಾರೆ.
ಫೆಬ್ರವರಿ ನೀವಿದ್ರಾ?
ಇದೆ ಸರ್.
ಹಾಂ
ಸೊ ಅದು ಏನಾಗಿದೆ, ನಮ್ಮಲ್ಲಿ ನಮ್ಮ ಸಿಸ್ಟಮಿಂದ ಏನೂ ಆಗಿಲ್ಲ.
ಹಾಂ
ಸೊ ಹ್ಯಾಕ್ ಮಾಡಿಬಿಟ್ಟು ಆ ಪೋರ್ಟಲ್ನ ಹ್ಯಾಕ್ ಮಾಡಿ ಫೇಕ್ ಸರ್ಟಿಫಿಕೇಟ್ನ ಫೇಕ್ ಸಿಗ್ನೇಚರ್ನ ಏನು ಮಾಡಿ ಸ್ಕ್ಯಾನ್ ಮಾಡಿಬಿಟ್ಟಿದ್ದಾರೆ. ಡಾಕ್ಟರ್ಸ್ದೆಲ್ಲ ಸಿಗ್ನೇಚರ್ನ ಸ್ಕ್ಯಾನ್ ಮಾಡಿ ಅದನ್ನೇ ಪೇಸ್ಟ್ ಮಾಡಿ, ಕಾಪಿ ಪೇಸ್ಟ್ ಮಾಡಿ ದೇವ್ ಅಪ್ಲೋಡೆಡ್.
ಸ್ಕ್ಯಾನ್ ಮಾಡಿ ಪೇಸ್ಟ್ ಮಾಡಿ.
ಅದನ್ನು ಅಪ್ರೂವಲ್ ಮಾಡೋ ಅಥಾರಿಟಿ ಕಣ್ಣು ಮುಚ್ಕೊಂಡು ಅವರು ಸ್ಟೇಟ್ ಲೆವೆಲ್ನಲ್ಲಿ ಅಪ್ರೂವಲ್ ಮಾಡಿದ್ದಾರೆ.
ಈ ಥರದ್ದು ಎಷ್ಟಾಗಿದೆ?
ಸರ್, FIRನಲ್ಲಿ 21 ಜನದ್ದೇನೋ ಕೊಟ್ಟಿದ್ದಾರೆ.
ಹಾಂ ಹಾಂ
21 ಜನದ್ದಾಗಿದೆ ಅಂತ ಕೊಟ್ಟಿದ್ದಾರೆ.
ಎಲ್ಲಿ ರಿಜಿಸ್ಟರ್ ಆಗಿರೋದು?
ಸರ್, ಮಲ್ಲೇಶ್ವರಂ ಸ್ಟೇಷನಲ್ಲಿ register Malleshwaram station.
ಹಾಂ, Investigation ಎಲ್ಲಿ ಬಂತು ಈಗ?
Sir, charge sheet probably Monday or Tuesday ಹಾಕ್ತಾರೆ ಅಂತ ಹೇಳಿದ್ರು.
ಅವ್ರು ಇದೆಯಾ ಯಾವುದು ಮಲ್ಲೇಶ್ವರಂ ನಂಬರು?
ಹಾಂ ಸರ್.
ತಗೋ.
ಹಾಂ,
ಶಿರಾದ 26 ಆಗಿದೆ ಅಲ್ವಾ?
ಏನಪ್ಪ
ಯೋಗೀಶ್.
ಶಿರಾದ ಒಂದೇ.
ಬಾಬಣ್ಣ.
THO, ನೀನು ಆಡ.